ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರ ನಮಸ್ತೆ. ದಿನಾಂಕ 27/10/2025ರಂದು ಪೂರ್ವಾಹ್ನ ಒಂದು 10:30 ಗಂಟೆಗೆ ಸರಿಯಾಗಿ ಬೆಳ್ತಂಗಡಿ ತಹಸೀಲ್ದಾರ್ ಮುಖಾಂತರವಾಗಿ ಸರ್ಕಾರಕ್ಕೆ ಒಂದು ಮನವಿ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಂದರೆ ಕಪ್ಪು ಬಾವುಟವನ್ನು ಕಟ್ಟಿಕೊಂಡು ನಮ್ಮ ಸ್ವಾತಂತ್ರ್ಯವನ್ನು ಹತ್ತಿಕ್ತಾ ಇದ್ದಾರೆ, ನಮಗೆ ಮಾತಾಡುವ ಸ್ವಾತಂತ್ರ್ಯವನ್ನು ಹತ್ತಿಕ್ತಾ ಇದ್ದಾರೆ, ಹೋರಾಟ ಮಾಡುವಂಥ ಸ್ವಾತಂತ್ರ್ಯವನ್ನು ನಿಲ್ಲಿಸ್ತಾ ಇದ್ದಾರೆ. ಇನ್ನು ಈ ಸಮಾಜದಲ್ಲಿ ಬದುಕುವ ಸ್ವಾತಂತ್ರ್ಯ ಇಲ್ಲದಂಗೆ ಮಾಡುವ ಒಂದು ಕೆಲಸ ಕಾರ್ಯಗಳು ಬೆಳ್ತಂಗಡಿ ಪೊಲೀಸ್ ಠಾಣೆ ಮುಖಾಂತರ ಆಗ್ತಾ ಇದೆ. ಕೆಲವೊಂದು ಪ್ರಭಾವಿ ವ್ಯಕ್ತಿಗಳ ಏನೋ ಪ್ರಭಾವದಿಂದ ಆಗಿರ್ಬೋದು, ಅಧಿಕಾರಿಯವರಿಗೆ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಪ್ರಭಾವಗಳನ್ನು ಬೀರ್ತಾ ಇದ್ದಾರೆ. ಈ ಒಂದು ಉದ್ದೇಶದಿಂದ ಇದನ್ನು ನಿಲ್ಲಿಸಬೇಕು, ನಮಗೆ ಭಾರತ ದೇಶದ ಸಂವಿಧಾನದಲ್ಲಿ ಬದುಕುವ ಹಕ್ಕನ್ನು ಕೊಡಬೇಕೆಂಬ ಉದ್ದೇಶದಿಂದ ನಾವು ಒಂದು ಶಾಂತಿಯುತವಾಗಿ ಒಂದು ಮನವಿ ಮಾಡುವ ಕೆಲಸವನ್ನು ಮಾಡ್ತಾ ಇದ್ವಿ ಸರ್ಕಾರಕ್ಕೆ. ಅದಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸಿ, ಅದೇ ರೀತಿಯಲ್ಲಿ ಮಹೇಶನ್ನು ಯಾವ ರೀತಿಯಲ್ಲಿ ಗಡಿಪಾರು ಮಾಡಿದ್ದಾರೆ ಅದೇ ರೀತಿಯಲ್ಲಿ ಗಿರೀಶ್ ಮಠಣ್ಣವರನ್ನು ಸುಳ್ಯಕ್ಕೆ ಬರಬಾರ್ದು ಎಂಬ ಒಂದು ಕೆಲಸ ಕಾರ್ಯ ನಡೀತದೆ. ಮುಂದಿನ ದಿನಗಳಲ್ಲಿ ದಕ್ಷಿಣ ಕನ್ನಡಕ್ಕೆ ಬರಬಾರ್ದು ಎಂಬ ಒಂದು ಕೆಲಸ ಕಾರ್ಯಗಳು ಆಗಬಹುದು. ಅದೇ ರೀತಿಯಲ್ಲಿ ನನ್ನನ್ನು ಇಲ್ಲಿಂದ ಗಡಿಪಾರು ಮಾಡೋ ಕೆಲಸ ಆಗ್ಬೋದು. ಅದೇ ರೀತಿಯ ಸೌಜನ್ಯ ಪರ ನ್ಯಾಯಕ್ಕೋಸ್ಕರ ಯಾರು ದನಿ ಎತ್ತದೋ ಅವರ ದಮನ ಹಾಗೆ ಆಗುತ್ತೆ. ಅವರನ್ನು ಮುಗಿಸುವ ಕೆಲಸ ಎಲ್ಲವೂ ಈ ಒಂದು ಪ್ರಭಾವಿ ವ್ಯಕ್ತಿಯಿಂದ ಆಗ್ತಾ ಇದೆ. ಅದರಿಂದ ಅಧಿಕಾರಿಯವರಿಗೆ ನಿಷ್ಠೆಯಿಂದ ಕೆಲಸ ಮಾಡಲು ಅವಕಾಶ ಕೊಡಬೇಕು ಸರ್ಕಾರ. ಯಾರೋ ಪ್ರಭಾವಿ ವ್ಯಕ್ತಿಗಳ ಹೇಳಿಕೆ ಮೇಲೆ ಅವರ ಗೆದರಿಸಿ ಯಾವುದೇ ಕೆಲಸ ಆಗಬಾರದು. ಅದಕ್ಕೋಸ್ಕರ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಸಹಕರಿಸಬೇಕಾಗಿ ಈ ಮೂಲಕ ಎಲ್ಲರಲ್ಲೂ ಬೇಡಿಕೊಳ್ತಾ ಇದ್ವಿ. ನಾವು ಶಾಂತಿಯುತವಾಗಿರುತ್ತೆ ನಮ್ಮ ಪ್ರತಿಭಟನೆ, ಯಾರ ವಿರುದ್ಧ ಅಲ್ಲ, ಆದರೆ ನಮ್ಮ ಹಕ್ಕನ್ನು ನಾವು ಕೇಳುವ ಕೆಲಸವನ್ನು ನಾವು ಮಾಡ್ತಾ ಇದೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇದ್ದೀವಿ.